Hello friends, welcome to my channel. ಏನಪ್ಪ ಇದು ಈ ಸೀರೆ ಇಟ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ರೆ, ಇದು ನನಗೆ ನಮ್ಮ ಕಸಿನ್ ಸಿಸ್ಟರ್ ಆಗಬೇಕು ಅವರು ಮದುವೆಲಿ ಕೊಟ್ಟಿರೋ, ಅವ್ರ ಮಕ್ಕಳ ಮದುವೆಲಿ ಸೀರೆ ಕೊಟ್ಟರು ನಮಗೆ. ಬಟ್ ಇದು ಉಟ್ಕೊಂಡ್ರೆ ಫುಲ್ ಎತ್ಕೊಳ್ಳುತ್ತೆ ಮತ್ತು ಗಟ್ಟಿ ಇದೆ ಸೀರೆ, ಸ್ಕಿನ್ನಿಗೆ ಅಷ್ಟು ಫ್ರೆಂಡ್ಲಿ ಇಲ್ಲ. ಇದು ಬೇರೆಯವ್ರಿಗಾದರೂ ಕೊಡೋಣ ಅಂದ್ಕೊಂಡ್ರೆ ಅವರು ಉಟ್ಕೊಳ್ಳೋದು ನಂಗೆ ಡೌಟ್ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಇದನ್ನು ಒಂದು ರೀಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನಿಲ್ಲ, ಇದಿರುತ್ತಲ್ವ ಸೀರೆ, ಸೀರೆ ಅರ್ಧಕ್ಕೆ ಹೀಗೆ ಮಡಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಿಂಗೆ ಅರ್ಧಕ್ಕೆ ಮಡಚ್ಬಿಟ್ಟು ಇಲ್ಲಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಈಗ ಕಟ್ ಆಯ್ತಲ್ಲ ನೋಡಿ, ಎಷ್ಟು ದಾರಗಳಿದೆ ಅಂತ. ಕಟ್ಟಾದ್ಮೇಲೆ ಒಂದ್ರ ಪಕ್ಕ ಒಂದು ಇಟ್ಬಿಟ್ಟು ಜಾಯಿನ್ ಮಾಡ್ಕೊಂಡ್ಬಿಟ್ರೆ ಒಳ್ಳೆ ಬೆಡ್ಶೀಟ್ ಥರ ಆದರೂ ಆಗುತ್ತೆ. ಡಬಲ್ ಬೆಡ್ಡು ಬೆಡ್ಡಿಗಿರುತ್ತಲ್ವ, ಇದೇನು ನಾವು ಯಾರಾದರೂ ಗೆಸ್ಟ್ ಬಂದಾಗ ಮಾತ್ರ ಒಳ್ಳೇದು ಹಾಕ್ಬಿಟ್ಟು ಬೇರೆ ಟೈಮಲ್ಲೆಲ್ಲ ಇದನ್ನು ಯೂಸ್ ಮಾಡ್ಕೋಬೋದು. ಈಗ ಎರಡು ಎಡ್ಜ್ ಇರುತ್ತಲ್ವ, ಅಗ್ಲಕ್ಕೆ ಈಗ ಉದ್ದದಲ್ಲಿ ಕಟ್ ಮಾಡಿದ್ವಿ, ಈಗ ಅಗಲ ಹಿಂಗಿಟ್ಬಿಟ್ಟು ಜಾಯಿನ್ ಮಾಡ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಅವಾಗ ಒಂದು ಡಬಲ್ ಬೆಡ್ಡಿಗೆ ಆಗುತ್ತೆ ಬೆಡ್ಶೀಟು. ಹೊಲ್ದ ಮೇಲೆ ಮತ್ತೆ ತೋರಿಸ್ತೀನಿ ನಿಮಗೆ ಹೇಗೆ ಕಾಣ್ತಿದೆ ಅಂತ. ಈಗ ನೋಡಿ, ಜಾಯಿನ್ ಮಾಡಿದ್ದೀನಿ, ಈ ಥರ ಕಾಣುತ್ತೆ. ಬೆಡ್ ಮೇಲೆ ಹಾಕ್ಕೋಬೋದು, ಸ್ವಲ್ಪ ಅಗಲ ಜಾಸ್ತಿ ಆಗುತ್ತೆ, ಆದರೂ ಮಡ್ಚ್ಕೋಬೋದು. ಇಲ್ಲಾಂದರೆ ನೀವು ಇನ್ನೊಂದು ಐಡಿಯಾ ಏನು ಅಂದರೆ ಕರ್ಟನ್ಸ್ ಆಗಿ ಮಾಡ್ಕೋಬೋದು, ಅದು ನಿಮ್ಮಿಷ್ಟ. ಕರ್ಟನ್ಸ್ ಮಾಡ್ಕೋಬೋದು ಅಥವಾ ಬೆಡ್ಶೀಟ್ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ರಿಯೂಸ್ ಮಾಡ್ಬೋದು. ಎಷ್ಟೊಂದು ಸಾರಿ ಈ ಥರ ವೇಸ್ಟ್ ಆಗೋಗುತ್ತೆ, ಉಟ್ಕೊಳ್ಳೋಕ್ಕಾಗಲ್ಲ, ಡ್ರೆಸ್ ಹೊಲಿದ್ರು ಚೆನ್ನಾಗಿರಲ್ಲ ಅಂತಂದರೆ ಈ ಥರ ಮಾಡ್ಕೋಬೋದು ನೀವು. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡಿ. ಬಾಯ್.